ಮಾರ್ನಿಂಗ್ ಗ್ಲೋರಿ ಚಂದ ಐತಿ.
ಇದೆ. ನೀ ಕ್ರಾಕೊಡೈಲ್ ಇದೆಯಾ?
ಹಾಂ, ಕ್ರಾಕಡೈಲ್ ಎಲ್ಲ ಇಲ್ಲ, ಲೇಕಲ್ಲನೇ ಹೊಳೆ.
ಅಮ್ಮ
ಜಿಗಣೆಗೆ ಮದ್ದಾಕಿಗೆ ಪಂಪ್ಕುಳಿ ಎಲ್ಲಿ ದೋಷ ಮರದಲ್ಲೆಲ್ಲ ಇರುತ್ತಲ್ಲ ಅದು. ಅದ ಆಳಂಬಲ್ಲ, ತಿನ್ನೋ ಆಳಂಬಲ್ಲ. ಬನ್ನಿ ಬನ್ನಿ ಪೋಯ್.
ಮಾಡ್ಬೋದಮ್ಮ?
ಹ್ಞೂ, ಮೊದ್ದು ತಂದದದು. ಹ್ಞೂ, ಸಿಕ್ಕಿತ್ತು. ಪೋಯಾರ್ಯ ಸೋಸಿ ಕೊಟ್ಟಿಯಾ? ಹಾಯ್ ಎಲ್ರಿಗೂ ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ, welcome ಎಲ್ಲದನ್ನು. ಮತ್ತು ಇವತ್ತು ನಾವು ನಮ್ಮ ತೋಟ ಕೊಟ್ಟಿದ್ದೀವಿ, ಬನ್ನಿ ನಿಮಗೂ ಕೂಡ ನಮ್ಮ ತೋಟ ತೋರಿಸ್ತೀನಿ. ಈ ಕಡೆ ಹೋಗ್ತಾ ಇದ್ದೀವಿ, ನಾನು ಅತ್ತಿಗೆ ಇಬ್ಬರು ಮಕ್ಕಳು ಹೊರಟಿದ್ದೀವಿ. ಮತ್ತು ಪ್ರವೀಣ್ ಅವರು ಅಣ್ಣ ಎಲ್ಲ ಟೌನಿಗೆ ಹೋಗಿದ್ದಾರೆ. ಹಾಗೇನೆ ಒಂದು ರೌಂಡ್ ಹೋಗಿ ಬರುವ ಅಂತ. ಕಣಲಿರ್ದ ಅತ್ತಿಗೆ ಕಳಲೆ ಇದ್ದರೆ ಎಲ್ಲ ಇದ್ದರೆ ತೋರಿಸ್ತೀನಿ, ನೋಡೋಣ. ಅಣಬೆ ಹುಡ್ಕೊಂಡು ಹೊರಟಿದ್ದೀಗ. ಮದುವೆ ಮುಗಿದ್ಮೇಲೆ ತೋಟಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಇವತ್ತು ಟೈಮ್ ಸಿಕ್ತು. ಬನ್ನಿ ನಿಮಗೂ ನಮ್ಮ ತೋಟ ತೋರಿಸ್ತೀನಿ. ಆರ್ಯ ದೂರ ಹೊರಟದವ ಎಲ್ಲಿಗೆ? ಮೆಲ್ಲೇನೆ ಬೇಗ ಬರಕು. ಹೊಳೆಲಿ ನೀರು ಬಂದುಟಲ್ಲ.
ಅಮ್ಮ ನೋಡಿ ಅಮ್ಮ, ಮಾರ್ನಿಂಗ್ ಗ್ಲೋರಿ
ಹಾಂ, ಯಾವುದೋ ಮಾರ್ನಿಂಗ್ ಗ್ಲೋರಿ.
ಇದೆ.
ಹ್ಞೂ, ಚಂದ ಐತೆ.
ಮೀನಿದೆಯಾ ಅಲ್ಲಿ?
ಸೈಡಿಗೆ ಹೋಗ್ಬೇಡ, ಮಧ್ಯದಲ್ಲಿ ಹೋಗು.
ಅಲ್ಲಿ ಮೀನಿದೆಯಾ?
ಹಾಂ, ಮೀನಿದೆ, ಆಮೇಲೆ ಬರುವಾಗ ನೋಡೋಣ.
ಹಾವು ಹಾವಿದೆಯಾ ಅಮ್ಮ?
ಹಾವು ಇರುತ್ತೆ, ಮೀನು ಇರುತ್ತೆ. ಸೈಡಿಗೆ ಹೋಗ್ಬೇಡನೇ, ಮಧ್ಯದಲ್ಲಿ ಹೋಗು.
ಕ್ರಾಕೊಡೈಲ್ ಇದೆಯಾ?
ಹಾಂ, ಕ್ರಾಕಡೈಲ್ ಎಲ್ಲ ಇಲ್ಲ,
ಏ ಲೇಕೆಲ್ಲ ಇರುತ್ತೆ.
ಲೇಕಲ್ಲ ಇದು, ಹೊಳೆ ಹೊಳೆ ನಡಿ. ಲೇಕಲ್ಲನೇ ಹೊಳೆ.
ಅಮ್ಮ
ಹಾಂ ನಡಿ ಚಾಮಿ, ಬಿದ್ದು ಬಿಡ್ತೀಯ.
ಅಮ್ಮ, ಹೊಳೆಲೆಲ್ಲ ಇದು ಎಂತ ಗೊತ್ತಾ, ಇದು ಸೀಲೆಲ್ಲ ಕ್ರಾಕೊಡೈಲ್ ಇರುತ್ತಾ?
ಹಾಂ ಹಾಂ, ಸೀಲ್ ಇಲ್ಲ, ಕ್ರಾಕಡೈಲ್ ಎಲ್ಲ ಇಲ್ಲ ಇಲ್ಲಿ, ಬರೀ ಫಿಶ್ ಮಾತ್ರ ಇರೋದು. ಫಿಶ್ ಗೊದ್ದ ಇರ್ತದೆ.
ಗೊದ್ದ
ಹಾಂ, ಸೈಡ್ ಹೋಗ್ಬೇಡನೇ, ಇತ್ತ ಬಾ.
ಸಣ್ಣ ಫಿಶಾ?
ಹ್ಞೂ, ಎಲ್ಲೆಲ್ಲೋ ನೋಡಿಕೊಂಡು ಹೋಗ್ಬಿಡ್ದು, ದಮ್ಕತ್ತೆ ಎಲ್ಲಾರು ಬಿದ್ದು.
ಹಾ ಗೊತ್ತು, ಬ್ಲೂ ವೀಲ್ ತೋರಿಸಿದ್ದಲ್ಲ ಸಣ್ಣದು ನಮ್ಮೂರು.
ಹ್ಞೂ, ತೋಟ. ಹಾಂ ಹಾಂ, ಟಾ ನಡಿಯನಿ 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 ಬೇಗ.
ಅಲ್ಲ ಇತ್ತು ಸುಮಾರು
ಹೌದಾ? ಕೈಯಿಲೆಂತವ ಕಲರು ಎಂತ ಅದದು? ಅರಿ ಎತ್ತ ಹೊರಟದು ನೀನು? ಹಾಂ, ಜಿಗಣೆಗೆ ಮದ್ದಾಕಿಕೆ ತೋಟಲ್ಲಿ ಫುಲ್ ಕೆಲಸನಾ? ಇನ್ನೆಂತ ಕೆಲಸ ಕಾಪಿ ಕೊಯ್ದಾದ ಮೇಲೆ?
ಇನ್ನು ಆರಂಭ
ಅರುಂಬು ಅಳಂಬು ಅಳಂಬು ಹುಡುಕಿ ಕೊಟ್ಟದಾ?
ಅರಂಬು ಅರಂಬು
ಹಾಂ, ಅಳಂಬು.
ಮಶ್ ಮಶ್ರೂಮ್
ಅಮ್ಮ ಬಿಡಮ್ಮ, ನಾನು ಪಂಪುಳಿ ಬಿಟ್ಟು ಪಂಪುಳಿ.
ಅಮ್ಮ
ಪಂಪುಳಿ ಎಲ್ಲಿ ತೋಷುವ?
ಅಮ್ಮ ನಾನು ನೋಡಿದೆ, ಇವನಿಗಿಂತ ಮುಂಚೆನೇ ನೋಡಿದೆ ನಾನು ಅಮ್ಮ.
ಹಾಂ, ಪಂಪುಳಿ. ಹಾಂ ಹಾಂ, ನಡಿ ನಡೀರಿ ನಡೀರಿ. ಹ್ಞೂ
ಅವಾಗ ನಾನು ನಾನು ಅಮ್ಮ ಇದು ಚಿಕ್ಕಿ ಬಂದಿದ್ವಲ್ಲ, ಅವಾಗ ಅಲ್ಲಿ ಕೆರೆ ಹಾವು ಕಾಣಿಸ್ತು ನಂಗೆ.
ಹೌದು ಹೌದವ, ನಡಿ.
ನಂಗೆ
ನೀರು ಹಾಕ್ಬಿಟ್ಟಿದ್ದೆ.
ಇದು ನಮ್ಮ ತೋಟ, ಇಲ್ಲಿಂದ ಸ್ಟಾರ್ಟ್ ಅಲ್ಲ. ಯಾರ ತೋಟವ ಆರ್ಯ?
ನಮ್ಮದು
ನಮ್ಮ ತೋಟ ಅಲ್ಲ. ಹ್ಞೂ, ಕಾಣಲೆ ಔಟ್.
ಅಲ್ಲ ಅಮ್ಮ ಅಲ್ಲ
ಇದು ನೋಡಿ, ಕಾಫಿ ಗಿಡದ ಮಧ್ಯದಲ್ಲಿ ಹಿಂಗೆ ಹೋಗ್ಬೇಕು. ಈಗ ಅಣಬು ಹುಡ್ಕೋ ಕೊಳಂಬು.
ಇದನ್ನ ತಗೊಳ್ಳಿ, ಹಿಂದೆ ಇಟ್ಕೊಳ್ಳಿ.
ಹ್ಞೂ, ಇದಾ ಪಣಪುಳಿ ಜಿಗಣೆವ ನೋಡಿ ಕಣಿ, ಅಲ್ಲಿ ಜಿಗಣೆ ಹಂಗೆ ಅಳಂಬು ನೋಡಿ.
ಹಾ
ಕಂದು ಮಶ್ರೂಮ್ ಇರ್ತದೆ, ನೋಡ್ಬೇಕಾಯ್ತಾ?
ಹಾ
ಮಾವಿನಕಾಯಿ ಬಿದ್ದಿದೆ, ಹಣ್ಣ ಊಟ ಆತಲ್ಲ, ಕಾಯಿ ಇದಾವ್ಟು ಹಾಳಾವ್ಟು.
ಸದ್ಯ
ನೀರು ಹಾಳಲ್ಲ
ಹ್ಞೂ, ಹಾಳು ಹಾಳು ಇದೆ ಇಲ್ಲಿ ಎಲ್ಲ ಹಾಳಾಗಿದೆ.
ಇಲ್ಲ ಹಲ್ಲ ಅಲ್ಲ ಹಳ್ಳದ
ನೋಡಿ ಅಮ್ಮ, ಕೋಲೆಲ್ಲ ಗಿಬ್ರಿ.
ಇದು ಮಶ್ರೂಮ್ ಅಲ್ಲವ, ಎಂತವ ಅದ?
ಇನ್ನೊಂದು ಆರಂಭ
ಏ ಛೀ,
ಆಳಂಬಲ್ಲ, ತಿನ್ನೋ ಆಳಂಬಲ್ಲ. ಬನ್ನಿ ಬನ್ನಿ, ಪೋಯ ಪೋಯ.
ಮಶ್ರೂಮ್ ಹೇಳ್ತಾರಮ್ಮ.
ಈ ಮಶ್ರೂಮ್ ತಿನ್ನೋದಲ್ಲ, ಇದು ಮರದಲ್ಲೆಲ್ಲ ಇರುತ್ತಲ್ಲ ಅದು.
ಜಾರ್ದಲ್ಲ ಅಮ್ಮ,
ಹ್ಞೂ
ಯಾರ ನಾನು ಸದಲ್ಲ
ಜಾರತ್ತಲ್ಲ
ಹ್ಞೂ ಜಾರತ್ತೆ. ಈ ಕಡೆ ಬನ್ನಿ, ಅಲ್ಲಿ ಅತ್ತೆ ಹೋದ ಸೈಡು.
ಅಮ್ಮ.
ಹ್ಞೂ,
ಮಡಿಕೇರಿಲಿ ಎಂತಕ್ಕೆ ಫುಲ್ ಜಾರತ್ತೆ?
ಹಾಗೇನೆ ತೋಟಲಿ ಸುಲಭ ಅಂದ್ಕಂಡ್ಯಾ?
ಏ ಇಲ್ಲ, ಕಷ್ಟನೇ ಅನ್ಕೊಳ್ಳೋದು.
ಕಷ್ಟ ಅಲ್ಲ, ಅಷ್ಟು ಈಸಿ ಇಲ್ಲ ಇಲ್ಲಿನ ಜೀವನ. ಕಣ್ಣೆಲ್ಲ ನೋಡ್ಕೋಬೇಕು ಆಯ್ತಾ, ಕಣ್ಣಿಗೆಲ್ಲ ತಾಗಿಸ್ಕೋಬಾರ್ದು. ಹ್ಞೂ, ಬಗ್ಗಿ ಬಗ್ಗಿ ಬರಬೇಕು.
ಇಲ್ಲ ಬೇಕಾಗಿದೆ
ಎಂತವ? ಹೌದಾ?
ಜಿಗಣೆ
ಎಲ್ಲಿಯವ ಕೂಸಿನ ಟವರ್
ಅಲ್ಲಿ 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 ನೋಡ್ದಲ್ಲ ಅಲ್ಲಿ.
ನೋಡಿದ್ರಾ?
ಅದು ಸುಮಾರು
ಹಾಂ,
ಸುಮಾರುಟ್ಟು ನೋಡಿ, ನಮ್ಮ ಊರಿನ ಟವರ್ ಕಾಣಿಸ್ತಾ ಇದೆ.
ಬನ್ನಿ.
ಬನ್ನಿ ಬನ್ನಿ,
ಭಯ ಭಯ, ನಾವು ಕೊಡೋಣ ಬೇಗ ಅಲ್ಲಿ.
ನಡಿಯನಿ ಮಕ್ಕಳೇ.
ಒಂದು ಟಿಕ್ ಟಾಕ್ ತಿನ್ಲ ಅಮ್ಮ, ಒಂದು ಟಿಕ್ ಟಾಕ್.
ಹಾಂ ಹ್ಞೂ, ತಿನ್ನು. ಟಿಕ್ ಟಾಕ್ ತಗೊಬಂದಿದ್ಯಾ?
ಹಾಂ
ತಿನ್ನು ತಿನ್ನು. ಪೋಯ ಅಳಂಬು ಕಾಂಬಲೆ. ಕಿತ್ತುಳಿ ಊಟತಿಗೆ ಇಲ್ಲೊಂದು ಮರ ಇತ್ತಲ್ಲ ಕಿತ್ತುಳಿ.
ಅಮ್ಮ ಜೋರ ಗಿಬ್ರುತ್ತು.
ಹ್ಞೂ, ನಡೀನಿ ಪೋಯ.
ಆ ಮೆಚ್ಚಿಬಿಟ್ಟೆ.
ಅಮ್ಮ
ಹಾಂ
ನೋಡಿ
ಎಲ್ಲಿಯವ ಕಾಲ್ಗಿ ಬಿಡ್ತಾ ನಡಿ, ಪ್ಯಾಂಟೆ ಹಾಕ ಬರ್ಬೇಕಿತ್ತು ನೀನಲ್ಲ, ಜಿಗಣೆ ಹತ್ತುತ್ತದೆ ಅಂತ ಹೇಳಿದೆ.
ಹಾ ಹೇಳಿದ್ದು
ಇಲ್ಲಿ ಒಂದು ಸೀಬೆಕಾಯಿ ಇಟ್ಟು.
ಜಾಸ್ತಿ ಮೊಟ್ಟೆ ಒಂದೇ ಸರ್ತಿ ನುಂಗ್ಬಿಡೋದು.
ಹಾಂ ಆರ್ಯ ಎಂತ ಬಡ್ದಾರ್ಯ? ಆರ್ಯ ಮದ್ದಾಕೋದವ ತೋಟಕ್ಕೆ ಹುಳ ಬಂದೈತಾ?
ದೊಡ್ಡ ಕೊಡು. ಹ್ಞೂ ಹಾಂ ಅದಿಲ್ಲ ಇಲ್ಲಿ ಸತ್ತದ ಹುಳ.
ಹಾಂ ಎಂತ ಹುಳ
ಹ್ಞೂ ಆತಲ್ಲ ಇಲ್ಲ ಹುಟ್ಟು ದೂರ ಇದೆ.
ಆತ ಮದ್ದಾಕಿ ಇಲ್ಲ. ಎಲ್ಲಿ ಎಂತ ಮದ್ದು ತಂದದದು?
ಅದೇ ಅದೇ ಬೊಟ್ಟದ ಮೊಡ್ಡು
ಹ್ಞೂ ಬೊಟ್ಟು ಬಂತು. ತೋಟದ ಕೆಲಸ ಎಲ್ಲ ಮಾಡಿಯಲ್ಲ ಕೂಸು?
ನಂಗೆ ನೀರು
ನಾ ಮಾಡಲೆ, ನೀ ಮಾಡಿಯಲ್ಲ.
ಅಮ್ಮ ತುಂಬ ಗಲೀಜು ನೀರಲ್ಲ ತುಂಬ.
ಹ್ಞೂ ಹ್ಞೂ ಅವ
ಹಾಂ
ಚರ್ಮೆ ಸೊಪ್ಪು, ಚರ್ಮೆ ಸೊಪ್ಪು,
ಸೊಪ್ಪು ಚಣಬೆ ಚರಮೆ
ಚರ್ಮೆ ಸೊಪ್ಪು. ನೀ ಎಲ್ಲಿಗೆ ಹೋದು? ಇರಿಲಿ ಆ ಕಡೆ ಪೋಯಲ್ಲ.
ಅಮ್ಮ ಅವಾಗ ಎಂತ ಗೊತ್ತಾ, ಇದು ನಮ್ಮನೆ ಇಲ್ಲಿ ಒಂಟೆ ಟಿಕ್ ಟಾಕ್ ಬಿಚ್ಚಲ್ಲ, ಪರವಾಗಿಲ್ಲ.
ಓ ಹ್ಞೂ ಹ್ಞೂ ಪರವಾಗಿಲ್ಲ ನಡಿ.
ಅಮ್ಮ ಒಂದ್ ದಿವಸ ನಮ್ಮನೆ ಇದು ಕೆಳಗವರೆಲ್ಲ ತುಂಬಾ ನೀರ್ ಹಾಕ್ತಿದ್ರಲ್ಲ, ಚುಚ್ಚುತ್ತೆ.
ಹ್ಞೂ ಹ್ಞೂ ಇದು ನಮ್ಮ ಚರ್ಮೆ ಸೊಪ್ಪು ಆಯಿತಾ. ಇದನ್ನು ಪಲ್ಯ ಎಲ್ಲ ಮಾಡಿದರೆ ಚೆನ್ನಾಗಿರುತ್ತೆ. ಮೆಲ್ಲೆ ಹೋಗುನೆ. ಹಾಂ ಕಣಲೆ ಬೇಕು ತ. ನೋಡಿ ಇದೇ ಕಣಲೆ, ವಾಟೆ ಕಣಲೆ ಅಂತ. ಇದನ್ನು ಹಿಂಗೆ ಮುರಿಬೇಕು. ಇಲ್ಲಿ ಇರೋ ತುದಿನೆಲ್ಲ ಕಟ್ ಮಾಡಿ ಪಲ್ಯ ಮಾಡೋದು. ಬಿದ್ದೆ ಹೋಯ್ತು ಟೊಪ್ಪಿ ಆಯಿತಾ, ಮೇಲೆ ಹೋಗ್ಬಿಟ್ಟಲ್ಲ.
ಏ ಅಮ್ಮ ನಂಗೆ ಅಲ್ಲಾಡ್ಸಕ್ ಆಗತ್ತ ಅದಕ್ಕೆ.
ಹಾಂ ಸರಿ,
ಅಮ್ಮ ಅಮ್ಮ ಹಾಯ್ ಅನ್ನಿ.
ಹಾಯ್ ಕಾಣಿಸ್ತದ? ಆಮೇಲೆ ಇದೊಂದಿಷ್ಟು, ಹೌದು, ಇಲ್ಲೊಂದಿಷ್ಟು, ಮತ್ತೆ ಇಲ್ಲಿ ಕಟ್ ಮಾಡೆ.
ತೋಟಕ್ಕೆ ಬಂದಮೇಲೆ ಕಣಲೆ ಕುಯ್ತಾ ನನ್ನ ಮಗನ ಕೈಲಿ ಫೋನ್ ಕೊಟ್ಟಿದ್ದೆ, ವೀಡಿಯೋ ಮಾಡು, ಬರೀ ನಿಮ್ಮನ್ನೇ ನಾನು ತೋರಿಸೋದಾಯ್ತು, ನನ್ನನ್ನು ಯಾವಾಗ ತೋರಿಸೋದು ಅಂತ. ಅವನ ಕಾಲಿಗೆ ಜಿಗಣೆ ಹತ್ಕೊಬಿಟ್ಟಿತ್ತು, ಆದ್ದರಿಂದ ನಾನು ವೀಡಿಯೋ ಮಾಡು ಅಂತ ಕೊಟ್ಟರೆ ಅವ್ನು ಡಾನ್ಸ್ ಮಾಡಿಬಿಟ್ಟಿದ್ದ, ಆದ್ದರಿಂದ ವೀಡಿಯೋ ಸ್ವಲ್ಪ ಶೇಕ್ ಆಗಿಬಿಟ್ಟಿತ್ತು.
ಇಲ್ಲಲ್ಲ ಹ್ಮ್
ಸ್ವಲ್ಪ ಹಂಗೆಲ್ಲ ಹೋಗಿ ಬರೋಣ ಅಂತ ಬಂದೆ. ಸ್ವಲ್ಪ ಮಳೆ ಕಮ್ಮಿ ಇತ್ತಲ್ಲ.
ಬಂದ್ ಬಿದ್ದದ.
ಇದೆ ನೋಡಿ ನಮ್ಮ ಕಣಲೆ, ಇಷ್ಟು ಸಿಕ್ಕಿತ್ತು. ವಾಟೆ ಕಣಲೆ, ವಾಟೆ ಕಣಲೆ, ಬಿದಿರು ಕಣಲೆ ಬೇರೆ, ಇದು ವಾಟೆ ಕಣಲೆನೇ ಬೇರೆ. ಎಂತ ಕಣಲೆ ಆರ್ಯ ಇದು?
ಆರ್ಯ ಹಾಂ
ಪೀಸ್ ಮಾಡಿಕೊಳ್ಳಿ, ಈ ಪೀಸ್ ಮಾಡಿ.
ಅದೇಂತಕವ ಪೀಸ್ ಬೇಡ ಬಾ, ಅಲ್ಲಿ ಅಲ್ಲಿ ಮಾಡಿ ಕೊಡ್ನ ಮನೇಲಿ.
ಬೇಡ
ಬಾ ಬನ್ನಿ ಬನ್ನಿ ಹೋಗೋಣ ಸಾಕು.
ಕಾಡಿಂದ
ಹೋಗದಾ?
ಏ ಬಾನೆ, ಹ್ಞೂ ಬಾ.
ಮನೆಗೆ ಹೋಗದಾ?
ಹಾಂ ಮನೆಗೆ ಹೋಗೋದು.
ಬನ್ನಿ.
ಈಗಿದ್ರೆ ಕಟ್ಟೋಕು ಕಟ್ಟಿಗೆ ಇಲ್ಲಿ ಹಗ್ಗ ಹುಡ್ಕುವೆ
ಸಿಗಲ್ಲ ಮತ್ತೆ,
ಸಿಗಲ್ಲ.
ಅಲ್ಲೇನಾ? ಹೌದಲ್ಲೇನಾ?
ಹ್ಮ್
ಅಳಂಬು ಹುಡ್ಕಿಗೆ ಬಂದಿದ್ದು. ಅಳಂಬು ತೆಳ್ರೆ ಅಣಬೆ ಅಂತ, ಅದನ್ನು ಹುಡ್ಕಕ್ಕೆ ಅಂತ ಬಂದು ಇಷ್ಟು ಕಳೆಲ್ಲ ಸಿಕ್ತು.
ಅಮ್ಮ ಅಮ್ಮ ಅಮ್ಮ, ಜಿಗಣೆ ಸಾಫ್ಟ್ ಇರುತ್ತಾ?
ಕಳೆಲೆನ ಮನೆಗೆ ತಗೊಂಡೋಗಿ ಈಗ ಸುಲಿಬೇಕು. ಅಲ್ಲಿ ಅತ್ತೆ ಮತ್ತೆ ಅಮ್ಮ ಇದ್ದಾರೆ. ಎಂತಪ್ಪು? ಹ್ಞೂ ಸಾಫ್ಟ್ ಇರತ್ತೆ.
ನೋಡಿ ಇಲ್ಲಿ.
ಹ್ಞೂ ಹ್ಞೂ ಇವನಿಗೆ ಜಿಗಣೆ ಕಚ್ಚಿತ ಕಚ್ಚಿತವ ಸ್ವಲ್ಪ ಮಳೆ ಕಮ್ಮಿ ಉಂಟಲ್ಲ, ಹಾಗಾಗಿ ಜಿಗಣೆ ಸ್ವಲ್ಪ ಕಮ್ಮಿ.
ಇಲ್ಲ, ಕಚ್ಚಿಲ್ಲ ಕಚ್ಚಿಲ್ಲ.
ಈಗ ಎತ್ತಿಕೊಂಡು ಪೋಯ.
ಮಳೆಗಾಲ ಜಾಸ್ತಿಗಳೆಲ್ಲ ಕಚ್ಚಿದ್ರೆ ಎಂತ ಸತ್ತು.
ಆರ್ಯ ನಿಂಗೆ ಆ ಬ್ಯಾಗ್ ಬಾರ ಅಲ್ಲೇ ಬಾಯ್ಲೆಂತವ ಲಾಲಿಪಾಪು.
ಅಮ್ಮ ಹ್ಮ್
ನಿನ್ನಷ್ಟು ಮಜಾ ಯಾರು ಮಾಡು ಹೇಳು, ನಿಂದೇ ಮಜಾ ಬೇರೆ.
ಇಲ್ಲಿ ನೋಡಿ ಅಮ್ಮ. ಅಮ್ಮ, ನಾನು ಇದು ಖಾಲಿ
ಓ ಇವನ ಕತೆ ನೋಡಿ, ಇಲ್ಲಿ ಜಿಗಣೆ ಹಿಡಿಯೋಕೆ ಇದನ್ನು ತಗೊಬಂದಿದ್ದಾನೆ.
ಎಂತ ಅವನು ಹಿಡಿಯಕ್ ಬಂದಿದ್ದಾನೆ.
ಹಾಂ ನೀನು ಹಿಡ್ಕ ಹಿಡಿಯಕ್ಕೆ ಬಂದಿದ್ಯಾ?
ಹ್ಮ್
ಜಿಗಣೆ ಹಿಡಿದು ಕೊಡ್ತೀನಿ, ಹಾಕ್ಕೊಳ್ಳಿ ಅದರೊಳಗೆ ಆಯಿತಾ?
ಹಾ, ಕೂಡಾಕಿ ಆಮೇಲೆ ಮಾಮ ಮನೆಗೆ ಹೋಗಿ ಒಲೆಗೆ ಹಾಕ ತುಂಬ.
ಹಾಂ ಹಾಂ ಪಟ್ ಪಟ್ ಅಂತ ಹೊಟ್ಟುತ್ತೆ. ಮಾಡಬಾರ್ದು ಪಾಪ, ಕಾಡಲ್ಲಿ ಇರ್ಬೇಕವ ಅವರು. ಹಂಗೆ ಹಿಡಿದ್ಬಿಟ್ಟು ಬಿಡು, ಒಲೆಗೆಲ್ಲ ಹಾಕೋದು ಬೇಡ ಆಯಿತಾ? ಅದು ಒಂದು ಜೀವ, ಅದು ಸತ್ತೋಗ್ಬಿಟ್ರೆ ಅದಕ್ಕೆ ಬೇಜಾರಾಗಲ್ಲ.
ಹೌದಾ?
ಹ್ಞೂ ಹ್ಞೂ
ಹಾ, ಅದು ಕಚ್ಚೋದೆ ಎಂತಕ್ಕೆ?
ಕಚ್ಚೋದು ಅದಕ್ಕೂ ಊಟ ಬೇಕಲ್ಲ ಅದಕ್ಕೆ. ಈಗ ನಾವಿಲ್ಲೆಲ್ಲ ಇದನ್ನೆಲ್ಲ ಕಟ್ ಮಾಡ್ಕೊಂಡಿಲ್ಲ ಹಾಗೆ ಅದಕ್ಕೂ ಸಹ ಸಿಕ್ಕಿತ್ತು ಬಳ್ಳಿ.
ಹಾ, ಎಂತಕ್ಕೆ? ನಾ ದೊಡ್ಡ ಊಟ ಅಲ್ಲ.
ತಗೊಬಂದೆ ನಿಂತದಿಲ್ಲ ಗೊತ್ತು.
ನಿಲ್ಲದು ಅಷ್ಟು ಸುಮಾರು ಊಟಲ್ಲ. ಕಾಡಲ್ಲಿ ಒಂದು ಹೂ ಗಿಡ ತೋರಿಸ್ತೀನಿ. ಇಲ್ಲೆಲ್ಲ ಗುಂಡಿ, ಕಾಲಕ್ಕೆ ಎದ್ರಿಕದೈತ. ಇಲ್ಲಿ ನೋಡಿ, ಇದು ಹೊಳೆಲಿ ಬಂದಿರುತ್ತಲ್ಲ, ಯಾರು ಕಡ್ದು ಹಾಕಿರ್ತಾರಲ್ಲ, ಅದೆಲ್ಲ ಬಂದು ಹಿಂಗೆ ಹುಟ್ಟಿ ತೋಟದಲ್ಲೆಲ್ಲ ಹೂವಾಗಿದೆ. ಚಂದ ಉಂಟಲ್ಲ? ಚಂದ ಉಂಟಾ ಲಿಶಿತು?
ಎಂತ?
ತೋಟ ಚಂದ ಉಂಟಾ? ಆರ್ಯ ಎಲ್ಲಿಗೆ ಬಾದು? ಆರ್ಯ ಎಲ್ಲಿಗೆ ಬಾದು?
ಇಲ್ಲ ಅಮ್ಮ, ಅಮ್ಮ, ಇಲ್ಲ ಇಲ್ಲ,
ಬೇಡ ಬೇಡ ಪೋಯ ನಡಿ. ಹಾಂ ಚಂದ ಇಲ್ಲ? ಮತ್ತೆಂತ ಚಂದ ನಿಂಗೆ?
ಈ ಕೋಲೆಲ್ಲ ಗಿಬ್ರ ನೀವು ಈಗ
ಮೀದ್ ಪೋಯ? ಮೀಯದಲ್ಲ, ಕೈಕಾಲು ತೊಳ್ಕೊಂಡು ಪೋಯ.
ಬೇಡ, ನಾನು ನೀವು ನನ್ಸ.
ನೀನು ಸಹ ಮೀಯಕ್ಕೂ.
ಹಾ, ಅಲ್ಲಿ ಈಜಾಡ್ಕೊಂತ ಅಲ್ಲಿ ಮುಂದೆ ಹೋಗ್ತಾ ಇರ್ತೀರ,
ಮತ್ತೆ ಶೀತ ಜ್ವರ ಬಂದರೆ ನಾವು ನಿಮ್ಮ ಎತ್ತಿ ಆಡ್ದು.
ಮತ್ತೆ ಅಲ್ಲಿ ಈಜಾಡ್ಕೊಂತ ಹೋಗ ಅಲ್ಲ ಎಳ್ಕೊಂಡು ಹೋಗುತ್ತೆ ಅಲ್ಲಮ್ಮ, ಎಳ್ಕೊಂಡು ಹೋಗ್ಬೇಕು.
ಹ್ಞೂ ಆತತಿ ಕಟ್ಟಿ ರೆಡಿ ಹೋದೇಗ.
ಇಲ್ಲಿ ತುಂಬಾ ಹುಲ್ಲು
ತುಂಬ ಹುಲ್ಲಿದೆ. ಅದೇ ಅಲ್ಲ ಪಾಪ, ಎರಡು ಮಕ್ಕಳ ಬಿಟ್ಟು ಹೋದವೆಲ್ಲ ಎರಡು ಅವು ಅಂದ್ರು.
ಹೂವು
ಬರೀ ಕಾಲೆ ಬಾ ಕಾಲೆ ಹೇಳು. ಬನ್ನಿ ಇಲ್ಲಿ, ನಾ ಬಂದಲ್ಲೇ ಬರಕ್ಕು.
ಅಮ್ಮ ಬೆನ್ನಿ ಕಟ್ಟಿ ಕೊಡಿ ಅಮ್ಮ.
ಹಾಂ ನಡಿ ನಡಿ ನಡೀನಿ ಮುಂದೆ ಹೋಗಿ.
ಸುಮ್ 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 ಸುಮ್ಮನೆ ಮುಂದೆ ಹೋಗ್ಬೇಡಿ ಆಯ್ತಾ?
ಹ್ಞೂ ಹೋಗಲ್ಲ, ಏನಿರಲ್ಲ.
ಕೆಳಗೆ ಹಾವು ಇರತ್ತೆ ಅಂತ ಇರತ್ತೆ
ಈಗ ಅತ್ತೆ ದಾಟಿದ್ರಲ್ಲ.
ಅಮ್ಮ.
ಇಲ್ಲಿ ನೋಡಿ, ಇಲ್ಲಿ ಆನೆ ಎಲ್ಲ ಬಂದು ಹೋಗಿದೆ. ಹಿಡ್ಕೊಂತೀನಿ ನೋಡಿ, ಇಲ್ಲಿ ಅನ್ ಆನೆ ಎಲ್ಲ ಕೆರ್ದು ಕೆರ್ದು ಹಾಕಿರೋದು.
ಕೆರೆಯುತ್ತಮ್ಮ ಅದು.
ಹ್ಞೂ ಆನೆ ಬಂದಿರೋದವ, ಕೊಡು.
ತಗೊಳ್ಳಿ, ಇಲ್ಲಿ ಹಾಕದಾ?
ಹ್ಞೂ ಹಾಕು, ನಿಧಾನ ಹೋಗಿನೇ. ಓಡಿ ಓಡಿ. ಕಣಲೆ ಒಂದಷ್ಟು ಸಿಕ್ಕಿತ್ತು. ಇದೊಂದು ಸ್ವಲ್ಪ ಚರ್ಮೆ ಸೊಪ್ಪು, ಚರ್ಮೆ ಸೊಪ್ಪನ್ನೆಲ್ಲ ಕುಯ್ಕೊಂಡು ಮನೆಗೆ. ಅಂತೂ ನನ್ನ ಆಸೆ ಈಡೇರ್ತು, ತೋಟಕ್ಕೆ ಬರಬೇಕು ಅಂತ. ಮಳೆ ಮಳೆ ಮೊನ್ನೆ ನೋಡಿದಾಗ ಹೆದರಿಕೆ ಆಗ್ತಿತ್ತು ಎಲ್ಲಾದರೂ ತೋಟದಲ್ಲಿ ಆನೆ ಇದ್ದರೆ ಅಂತ. ಇವತ್ತು ಏನಿರಲಿಲ್ಲ, ಬಿಸಿಲಿತ್ತಲ್ಲ, ಹಾಗಾಗಿ ಬಂದ್ವಿ. ಅತ್ತಿಗೆಲ್ಲ ಮುಂದೆ ಹೋಗ್ಬಿಟ್ರು, ನಾನು ಹಿಂದೆ ಇದ್ದೀನಿ. ಚರ್ಮೆ ಸೊಪ್ಪು ಕಣಲೆ ಫುಲ್ ಈ ಸಲ ಮನೆಗೆ ಬಂದಿದ್ದು ಫುಲ್ ಎಂಜಾಯ್ ಮಾಡಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದು. ಜೊತೆಗೆ ನಮ್ಮ ಪಿಟ್ಟಿ ಪಿರಳೆಗಳು ಬಂದಿದ್ದಾವೆ, ಎರಡು ಸಣ್ಣವು. ಇಲ್ಲಿ ನೋಡಿ, ಇಲ್ಲಿ ಜಿಗಣೆ ಕತೆ ಇದೆ, ನಾನು ಹುಡುಕ್ತದೆ. ಕಾಲಲ್ಲಿ ಕೈಯಲ್ಲೆಲ್ಲ ಜಿಗಣೆ ಹಚ್ಚಿಕೊಂಡು ಎಷ್ಟೊಂದು ಸೀಬೆಕಾಯಿ ತಿನ್ನೋರೇ ಇಲ್ಲ ಇಲ್ಲಿ. ಅದೇ ಟೌನಲ್ಲಿ ಆಗಿದ್ರೆ ಎಷ್ಟು ಬಿಸಾಕು ಬಿಸಾಕದು.
ಮ್ಯಾಂಗೋನ ಇದು?
ಮ್ಯಾಂಗೋ ಅಲ್ಲ, ಗೋವಾ. ನಡಿ. ಎಂತ ತವಂಗೆ ಎಲ್ಲಿ ಯಾರ್ಯಾ ತೋರ್ಸವ? ಜಿಗಣೆ ತೆಗಿತೌಟು ನಮ್ಮ ಕೂಸು. ತೋಚಿನೇ ಎಲ್ಲ ಎಲ್ಲ ಎಲ್ಲ
ಅಂಟ್ಕೊಂಡಿದೆ, ಬಿಡೋದೇ ಇಲ್ಲ, ಅಂಟುತ್ತೆ ಅಂಟುತ್ತದೆ.
ಮೆಲ್ಲೆ ಮೆಲ್ಲೆ ಮಧ್ಯದಲ್ಲಿ ಹೋಗು, ಮಧ್ಯದಲ್ಲಿ ಹೋಗ್ಕೋಲ್. ಆರ್ಯ ಮುಂದೆ ಹೋಗಿಲ್ಲಾರೆ. ಈ ಮಕ್ಕಳು ಹೇಳ್ದು ಕಷ್ಟ.
ಕಾಲು ಮತ್ತೆ ಕೈ
ಹಾಂ, ಕಾಲು ಮತ್ತೆ ಕೈ ಮಾತ್ರ ತೊಳ್ಕೊಂಡು ಬರೋದು, ಸ್ನಾನ ಎಲ್ಲ ಬೇಡ, ಮಾಡ್ಕಾಗದು. ನಾವು ಬಂದವೆ. ಆ ಮೀಯಕ್ಕಾಗದ ಮೀಯಕ್ಕಾಗದು.
ಪ್ಯಾಂಟ್ ಹಚ್ಚು, ಪ್ಯಾಂಟ್ ಹಚ್ಚು. ಅಮ್ಮ
ಬೇಡ ಬೇಡ. ಎಷ್ಟು ಚಂದ ಹುಟ್ಟುನೇ. ಮೀನುಗೆಲ್ಲ ಒಂದು ಇರ್ಕಿಲ್ಲಲ್ಲ.
ಅಮ್ಮ ಸೊಪ್ಪು ಇಟ್ಕೊಳ್ಳಿ, ಸೊಪ್ಪು ಇಟ್ಕೊಳ್ಳಿ.
ಹಾಂ ಸೊಪ್ಪು ಪೋಯಾರ್ಯ
ಬೇಡ
ಹೋಗೋಣಪ್ಪ.
ಹೊಲ
ಹೊಳಲೇ ನಿದ್ದೆ ಮಾಡ್ಕೊಂಡಿರನ?
ಹ್ಮ್
ಮೀನೆಲ್ಲ ಹಿಡಿದು ಕೊಟ್ಟಿಯ ನಂಗೆ?
ನೀನು ಹಿಡ್ದು ಕೊಡಿದ್ಯಾ?
ಹ್ಞೂ ನೀನು ನಂಗೆ ಹಿಡ್ದು ಕೊಡವ?
ನೀನು ಹಿಡ್ದು ಕೊಡಿ, ನೀವು ನೀ ಹಿಡ್ದು ಕೊಟ್ಟು ನಾನು ಇಟ್ಟು ಕೊಡ್ತೇನೆ.
ನನಗೆ ಬಾಲೆ ಅಲ್ಲ ಮೀನು ಹಿಡಿಯೋಕ್ಕೆ.
ಬಾ, ನಾ ನಾ ಸೋಸಿ ಕೊಡೋಣ.
ಬೇಡ ಬೇಡ, ಅಲ್ಲಿ ಹೋದು ಬೇಡ.
ಬಾ, ನಾ ಸೋಸಿ ಕೊಡೋಣ.
ಸೋಸಿ ಕೊಟ್ಟಿಯಾ? ಸೋಸಿ ಕೊಡು ನೋಡೋಣ. ಎಲ್ಲಿ ಇದೆ?
ಬಾರೆ. ಹಾಂ,
ಸಣ್ಣ ಸಣ್ಣ ಮೀನುಗಳು ಇದಿಲ್ಲಿ,
ತೋರ್ಸಮ್ಮ.
ಸಣ್ಣದವ, ಹೋಗ್ತದೆ ಅದೆಲ್ಲ.
ನೋಡಿ ನಾ ಹಿಕ್ಕ.
ಸಾಕು ಸಾಕು, ಬಾ ಹೋಗೋಣ. ನೀ ಹಿಡಿದು ಕೊಡ್ದು ಬೇಡ.
ಈ ಕಾಣಿಸ್ತು ಕಾಣಿಸ್ತು.
ಹ್ಞೂ ಹ್ಞೂ ನೀ ದೊಡ್ಡವಾದ ಮೇಲೆ ಅತ್ತೆಗೆ ಮೀನು ಹಿಡ್ಕೊಡು, ಈಗ ಬೇಡ ಅಲ್ಲ?
ಅಮ್ಮಂಗ ಬೇಡ, ನಾ ಇಂದ ಹೊಲದ ನೀರು ಕಲ್ಲಕ್ಕುಕ ನೀ ತೋರಿಸ್ತೀರ.
ಹೌದು, ಬೇಡ. ಹಾಂ, ನಾ ಶೋಷಿತಿರಕ್ಕ, ಹೋಗೋಣ.
ಏ, ಇನ್ನು ಒಂದು ಕಲ್ಲು ಹಾಕವು.
ಓಯಾ, ಹ್ಞೂ ಎಂತ ಹೊಳೆ ಇಷ್ಟ? ಚೆನ್ನಾಗಿತ್ತಾ? ಎಷ್ಟು ಚೆನ್ನಾಗಿತ್ತು ಆರ್ಯ? ಚಂದ ಇತ್ತಾ ಹೊಳೆಗೋದು?
ನಾ ಕಲ್ಲಾಕಿ ನೀರೆ.
ಸೂಪರ್ ಇತ್ತಾ?
ಹ್ಮ್
ಎಷ್ಟು ತೋರ್ಸು ನೋಡೋಣ.
ಆಮೇಲೆ ಪಾಪನ ಬರ್ತದೆ.
ಇಲ್ಲಿ ಫೋಟೋ ಬಂದೆಪ್ಪ,
ಫೋಟೋ ತೋರಿಸ್ತಿಲ್ಲ.
ನಾ ಸೋಸಿನೇ ಬಾ, ಸೋಸಿನೇನೆ.
ಅಮ್ಮ, ನಂಗೆ ಹೊಳೆ ಇಷ್ಟ.
ಹೌದಾ?
ನಂಗೆ
ನಿಂಗೆ ಸಹ ಇಷ್ಟವಾ?
ಈ ಕಡೆ.
ಅಲ್ಲಿ ಇಲ್ಲಿಗೆ ಅವರ ಮನೆಗೆ ಹೋದು ಬಾ.
ಹ್ಮ್ ಅಲ್ಲಿಂದ ಪೋಯ. ಮನೆ ಅಮ್ಮ?
ಅಲ್ಲಿ ಪೋಯ್ ಜೀವಿ. ಹಾಂ, ಬಿಚ್ಚೋತ ಸುಸ್ತಾತ ಆರ್ಯ?
ಅಮ್ಮ, ಅಮ್ಮನ ತಟ್ಟಿ ಕೊಡು.
ಆರ್ಯ ಕುಸು ಬಿಚ್ಚ ಕಟ್ಟಿ ಕೊಟ್ಟನೆ ಬೈಲಿ. ಸುಸ್ತಾತ ನಡ್ದು ಇಲ್ಲವ.
ಇಲ್ಲ. ಹ್ಮ್
ಇನ್ನೊಂದ್ಸಲ ಹೋಗಿ ಬರ್ನಾ ತೋಟಕ್ಕೆ?
ಅಲ್ಲಿಗೆ ತೋಟಕ್ಕೆ.
ಹಾಂ,
ತೋಟಕ್ಕೆ ಬೇಡ ಬೇಡ ಬೇಡ, ನಾನು
ಹೋಗಿ ಬರ್ನಪ್ಪ, ನಿಂಗೆ ಸುಸ್ತಾತ್ಲಲ್ಲ.
ಅಂತ ಮಾಡ್ಯಾವ್.
ನಮ್ಮಲ್ಲಿ ಕಾಣಲೆ ಕಾಣಲೆ, ನಮ್ಮಲ್ಲಿ ಚಪ್ಪಲ್ಗಳೇ ಸ್ವಾಗತ ಕೋರುವ.
ಕಾಣಲ್ಲ ಕಾಣಲ್ಲ.
ಅಷ್ಟು ಚಪ್ಪಲ್ಗ ಮನೇಲಿ ನಾಲ್ಕು ಜನ ಇದ್ರು ಸಹ. ಮನೆಗೆ ಬಂದಲ್ಲ?
ಹ್ಮ್ ನಾನು
ಯಾರದು? ನೀನ್ಯಾರು?
ಇಳಿಸಿತ್ತು.
ಲಿಶಿತಾ.
ನಾನು ಹೆಂಗೆ ಕಾಣಿಸ್ತೀನಿ ಕೊಡು.
ಹ್ಞೂ, ಹೆಂಗೋ ಕಾಣಿಸ್ತೀಯ. ತೋಟಕ್ಕೆ ಹೋಗಿ ಬಂದು ಇವ್ರಿಗೆ ಸುಸ್ತಾಗಿಲ್ಲ.
ನೋಡಿ ಅಮ್ಮ, ಫಿಟ್ ಮಾಡೋದು.
ಹೋಗಿ ಬಂದು ಸುಸ್ತಾತ, ಮಕ್ಕಳಿಗೆ ಸುಟ್ ಸುಸ್ತಾತ್ಲೆ ಅಲ್ಲ.
ನಂಗೆ ಕೊಡಲ್ಲ ಆಯ್ತಾ?
ತೋಟದಿಂದ ಬಂದಮೇಲೆ ಚರ್ಮೆ ಸೊಪ್ಪು ಅಂತ ತಂದಿದ್ವಲ್ಲ, ಇದನ್ನು ಇವಾಗ ನಮ್ಮ ಮನೇಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಸೊಪ್ಪನ್ನ ಯಾರೂ ಬೆಳೆಸೋದಲ್ಲ, ಇದು ಹೊಳೆ ಸೈಡಲ್ಲಿ ಗದ್ದೆ ಸೈಡಲ್ಲೆಲ್ಲ ಬೆಳೆಯುತ್ತೆ. ತುಂಬ ಮಳೆ ಬಂದಾಗೆಲ್ಲ ಇದನ್ನು ತಿನ್ನೋದಕ್ಕೆ ಚೆನ್ನಾಗಾಗಲ್ಲ, ಸ್ವಲ್ಪ ಇದು ಲೋಳೆ ಇರುತ್ತೆ. ಆದ್ದರಿಂದ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಮಳೆ ಹಿಡಿದಿದೆ ಅನ್ನುವಾಗ ಚೆನ್ನಾಗಿರುತ್ತೆ. ಇದು ಚರ್ಮೆ ಸೊಪ್ಪು ಅಂತ ಹೇಳ್ತಾರೆ. ರೊಟ್ಟಿ ಜೊತೆಗಂತೂ ಈ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮೊಟ್ಟೆಯನ್ನು ಹಾಕಿಬಿಟ್ಟು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಅತ್ತಿಗೆ ಎಲ್ಲದೂ ರೆಡಿ ಮಾಡಿ ಇಟ್ಕೊಂಡು ಇವತ್ತು ಮಧ್ಯಾಹ್ನ ಊಟಕ್ಕೆ ಇದರ ಪಲ್ಯ ಮಾಡಿಬಿಟ್ಟು ಊಟ ಮಾಡಿದ್ವಿ. ಇವತ್ತಿನ ನಮ್ಮ ತೋಟದ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ಇಷ್ಟೊತ್ತು ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
ಆರ್ಯ, ಎಂತಕ ಹೂವನ್ನ ತಲೆಯಲ್ಲಿ ಇಟ್ಕೊಂಡೆ?
ಅದೇ ಮಳೆ ಬರ್ತದೆ.
ಮಳೆ ಬರ್ತಾ?
ಕೊಡೆ.
ಒಳ್ಳೆ ಐಡಿಯಾ.
ಹುಲಿ ಮಳೆ ಇದ್ದಾದೆವ.
ಕೊಡೆ ಒಂದು ಕೆಟ್ಟ ಎಂತ ಆಗ್ಬಿಟ್ಟದವ?
ಹೆಚ್ಚಾಗ್ಬಿಟ್ಟದೆ.
ಸೆಟ್ ಸೆಟ್ ಹೋಗ್ತದೆ.
ಸೆಟ್ ಆಗ್ಬಿಟ್ಟದೆ.
ಸೈಕಲ್ ಹಾಲಾಗ್ತದೆ ಅಂತ.
ಎಂತ ಅಲ್ಲ ಮಳೆಗೆ ಅಷ್ಟು ಜೋರು ಮಳೆ ಬಾತ್ಲೆ ಬಿಡು.
ಹ್ಮ್. ಅಪ್ಪ ಅಪ್ಪ ಅದು ದೇವ್ರ ಮನೆಯಲ್ಲಿ.
ಪಪ್ಪ ಹೇಳ್ದ.
ಅನ್ನ ಹಾಕ್ತದ.
ಆಚೆ ಆಚೆ ನಡಿ, ನೀರು ಬಿದ್ದದೆ.
ಅತ್ತೆ ಮೇಲೆ ಅದು ಹೀಗೆ ಮಾಡ್ತೋಳ, ಕೊಡೆ ಇಟ್ಕೊಂಡು ಹೋಗ್ತಾಳೆ.